ನಾ ಹಾ, ನಿಂದು ಅಪ್ಪನ ಕಟ್ಟೆ ಇಲ್ಲೇ?
ನಾನಿದ್ದೇನಲ್ಲ. ನನ್ನ ಅಪ್ಪನ ಕಟ್ಟೆ ಬಿಡುದು ನಿಮ್ಗೆ.
ಅದಲ್ಲ, ಕೇರಳ ಅಪ್ಪನ ಕಟ್ಟೆ,
ಬೇರೆ ಸರ್ ಕಣಂಗೆ.
ಹಂಪನ ಕಟ್ಟೆ.
ಹಂಪನ ಕಟ್ಟೆ.
ಬೇರೆ ಸರ್ ಹಂಗೆ.
ಹ್ಮ್.
ಅಲ್ಲಿ ಕೋಳಿ ಗೂಡುಂಡಲ್ಲ ಬಾವ.
ಬಂದಾಗಲೇ ಗೊತ್ತಾಯ್ತು, ಬೂದಿ ಹಾರಿಸ್ಕೊಳ್ತಾ
ಎಂದ?
ಮಾತಾಡುದಿಲ್ಲ ಕಾಣ, ಎಲ್ಲ ಸೇಮ್ ಕಾಣ.
ಇದ್ದಾರೆ.
ಕೋಳಿ ಗೂಡಲ್ಲ ಅಲ್ಲಿ,
ಮಾತಾಡುದು
ಹ್ಮ್.
ನಿಂಗೆ ಮತ್ತೆ
ಅದು ಕೇರಳದಲ್ಲಿ
ಸಣ್ಣ ವಯಸ್ಸು.
ಕೋಯಿಮತ್ತೂರು.
ಪೈಪಾಡ್.
ಹಾಂ.
ಅಲ್ಲಿ ನಾ ಕೇಳ ಎಂದ ಹೇಳು?
ಹೇಳು. ಎಂತಂದ್ರೆ?
ಎಂತ ಬಾಯಿಂದ ಹೇಳ್ತಾ ಇರೋದ?
ಮತ್ತೆ
ಅದಲ್ಲೇ ನಾ ಕೇಳ ಪಂಡಿತ ಕುಟ್ಟಿ ಚಾತನ್.
ಚಾಕಣ್ಣ.
ಚಾಕಣ್ಣಲ್ಲ, ಹಾಲ್ ಚಾ.
ಹಾಂ.
ಕುಟ್ಟಿ ಚಾತನ್.
ಚಾತಣ್ಣ.
ಹಾ, ನಾವೆಲ್ಲ ಇದೆಲ್ಲ ಕಲ್ತದೆಲ್ಲಿ ಗೊತ್ತುಂಡ?
ಹ್ಮ್. ಏನು ಕಲ್ತದ್ದು?
ಇಲ್ಲೆಲ್ಲಿ ಅಲ್ಲೇ ಹಿಮಾಲಯ ತುದಿಯಲ್ಲಿ.
ಹ್ಮ್. ಹಿಮಾಲಯ.
ಹಾ, ಅಲ್ಲಿ ಹೋಗಿ ನೋಡ್ತೇನೆ ಎಂದ ಭಾವ.
ಹ್ಮ್, ಏನು? ಏ, ಎಂತ ಭಾವನ?
ಅದ ಅಲ್ಲಿ ಎಂದ ಸಮಸ್ಯೆ ಗೊತ್ತುಂಡ?
ಹ್ಮ್.
ಅಯ್ಯೋ, ಕಂಡಪಟ್ಟಿ ಶೆಕೆ ಅಲ್ಲಿ ಹಿಮಾಲಯದಲ್ಲಿ.
ಹಿಮಾಲಯನ? ಸರಿ.
ನಮಗೆ ಶೆಕೆ ಆಗುದಿಲ್ಲ.
ಹ್ಮ್.
ತಡ ಮಾಡಲಿಲ್ಲ, ನೇರವಾಗಿ ಬಯಲುಸೀಮೆ ಆಯ್ತಾ ಪೋಯಿಟೆ.
ಹ್ಮ್. ಅಲ್ಲಿ ಚಳಿ ಅಲ್ವೇ?
ಬಹುಶಃ ನೀವು ಹೋಗಿದ್ರಿ ಹೋಗಿ ಇಲ್ಲೇ.
ಇಲ್ಲಪ್ಪ, ಹಿಮಾಲಯದಲ್ಲಿ ಸೆಕೆ ಆದ್ಮೇಲೆ ಅಲ್ಲಿ ಚಳಿ.
ಹಾ, ಹೌದೌದು.
ಹಾಗೆ.
ಆದ್ರೆ ನಮ್ಗೆ ಶೆಕೆ ಆಗುದಿಲ್ಲ, ಚಳಿ ಆಗ್ತದೆ.
ಹ್ಮ್. ಹ್ಮ್.
ತಡ ಮಾಡಲಿಲ್ಲ, ಎತ್ತರವಾದ ಮರವನ್ನು ಏರಿ ಕುಳಿತುಕೊಂಡೆ.
ಹ್ಮ್. ಮಂಗ.
ಮಂಗ ಅಲ್ಲಿ ತಪಸ್ಸು ಆಚರಿಸ್ಲಿಕ್ಕೆ.
ಹ್ಮ್. ಹಾ.
ಎಲ್ಲರೂ ಆಚರಿಸಿದಾಗೆ ನಾವು ತಪಸ್ಸನ್ನು ಆಚರಿಸಿದಲ್ಲಿ ನಮ್ಮದೇ ವಿಶೇಷತೆ ಉಂಟು.
ಮತ್ತೆ ಏನು?
ತಲೆಯನ್ನು ಕೆಳಗೆ ಮಾಡಿ, ಕಾಲನ್ನು ಮೇಲೆ ಮಾಡಿ ತಪಸ್ಸನ್ನು ಆಚರಿಸಿ.
ಮಾಡಿ, ಹಾ. ಒಂಥರ ಬೇತಾಳ.
ಬೇತಳ ಅಲ್ಲಿ ತಪಸ್ಸು ಆಚರಿಸಿ.
ಹ್ಮ್. ಹೌದು.
ಹಾ, ಒಂದೆರಡು ವರ್ಷಗಳ ಕಾಲ ಅಲ್ಲೇ.
ಹ್ಮ್. ಅಂದ್ರೆ 2, 3.
ಎಂತ ಕಡಿಮೆ ಆಯ್ತದು?
ನಾಲ್ಕೈದು.
ನಮ್ದು ಸ್ವಲ್ಪ ವರ್ಷ ಅಲ್ಲೇ.
6, 7, 8.
6-7 ಕಡಿಮೆ ಆಯ್ತು.
ಹೌದು.
ಹಾ, ಹೆಚ್ಚು ಎಷ್ಟು ಗೊತ್ತುಂಡ?
ಎಷ್ಟು? ಹಾ.
48 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದವ.
48.
ಹಾ, ನನಗಿಪ್ಪತ್ತೆಂಟು.
ನಿನಗೆ ಎಷ್ಟಪ್ಪ ವಯಸ್ಸು? ಮತ್ತೆ 20.
ಅಪ್ಪ ಎಂದು ಸೇರಿಸಿ ಹೇಳಿ.
ವಯಸ್ಸು ಒಂದೇ ತಗೊಂಡ್ರೆ ಬೇರೆ ಬೇರೆ.
ಅಪ್ಪನಿಗೆ ಸೇರ್ಸಿಗೆ ಆಗು, ಸೇರಿಸಲೇಬೇಕು, ಸೇರ್ಸ್ಲಿಕ್ಕೆ ಬಿಡ್ಲಿಕ್ಕೆ ಆಗುದಿಲ್ಲ.
ಹಾ ಹಾ. ಇಲ್ಲಪ್ಪ.
ಎಂದ ಮಾಡುವ ತಪಸ್ಸನ್ನು ಆಚರಿಸಿದ ಅಷ್ಟೇ ಅಲ್ಲೇ ಅಣಿಮಾದಿ ಅಷ್ಟ ಸಿದ್ಧಿಯನ್ನು ವಶಪಡಿಸಿಕೊಂಡಿದ್ದೇನೆ.
ಹಾ. ಹ್ಮ್. ಅಷ್ಟ ಸಿದ್ಧಿ.
ಹಾ, 8, 2 ಕೊಚ್ಚಕ್ಕಿ ಒಂದು ಬೆಣ್ತಕ್ಕಿ.
8. ಹ್ಮ್. ಬೆಂಡಿ ಬೇಕಾ?
ಅದಲ್ಲೇ ಅಷ್ಟಸಿದ್ಧಿ.
ಹ್ಮ್. 8 ಸಿದ್ಧಿ.
ಹಾ, ಯಾವುದು?
ಹ್ಮ್. ಹಾ.
ಮಾಟ, ಮಂತ್ರ, ತಂತ್ರ, ಕುತಂತ್ರ, ನವೀಕರಣ, ಪೀಠೋಪಕರಣ, ಡಾಂಬರೀಕರಣ
ಮಾಟ, ಮಂತ್ರ, ಹ್ಮ್. ವಶೀಕರಣ. ಹ್ಮ್. ಹ್ಮ್. ಸ್ವಲ್ಪ ಮಾಡಿಸ್ ಮಾಡ.
ಎಲ್ಲ ಮಾಡಿಸೋದು. ಇದ್ದುದ್ದೇಶ ಸೂತ್ರ ಇಲ್ಲಿ ಒಂದು ವಾಹನ ತಿರುಗುದಿಲ್ಲ ಸ್ವತಂತ್ರ.
ಹ್ಮ್. ಆರ್ಕೆಲ್ಲ ಅಡ್ಡಿಲ್ಲ, ಅಗಲ ಕಡಿಮೆ ಆಯ್ತು.
ಕೆಳಗಿಳಿಸಿದ್ರೆ ನಾಳೆ ದೂಡ್ಬೇಕಷ್ಟ. ಎಂದ ಮಾಡುವ ಎಲ್ಲವನ್ನು ಪಡೆದುಕೊಂಡು ಬಂದವ.
ಹ್ಮ್. ಹಾ.
ಮತ್ತೆ ಒಂದು ಗೊತ್ತುಂಡ, ನಾವು ಒಬ್ಬರೇ ಎಲ್ಲ ಬರುವುದಿಲ್ಲ, ಮತ್ತೆ ನಡ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ.
ಏನು? ನಡ್ಕೊಂಡು ಬಂದದ್ದಲ್ಲ? ಕೇಳಿದ್ರೆ ನಡ್ಕೊಂಡು ಬಂದ.
ಛೇ, ನಾವು ನಡ್ಕೊಂಡು ಬರೋದು ಆಗುದೇ ಇಲ್ಲ.
ಮತ್ತೆ? ಮತ್ತೆ?
ನಂದು ವಾಹನ ಉಂಟು.
ಎಲ್ಲಿ?
ಇಲ್ಲಲ್ಲೇ ಅಲ್ಲುಂಟು. ಸ್ವಲ್ಪ ದೊಡ್ಡ ಶಬ್ದ ಅಲ್ಲೇ. ಅದು ನಂದೇ ವಾಹನ, ಕುಟ್ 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 ಅಂತ ಉಂಟಲ್ಲೇ, ಅದು ನಂದು ವಾಹನ ಉಂಟು.
ಹೌದಾ? ಹೌದೌದು. ಹಾ.
ಆದ್ರೆ ಅದು ಒಂದು ಸಮಸ್ಯೆ ಉಂಟು ಬಾವ.
ಏನು ಸಮಸ್ಯೆ ಹೇಳಪ್ಪ?
ಬೇರೆ ಯಾವುದಲ್ಲೇ, ಅದಕ್ಕೆ ಎಣ್ಣೆ ಇಲ್ಲೇ.
ಹ್ಮ್. ಗಾಡಿ ಇಲ್ವಾ, ನೀನಿಲ್ವಾ?
ನಂದು ಸಾಯಿ.
ಹ್ಮ್.
ಅದಕ್ಕೆ ಎಣ್ಣೆ ಇಲ್ಲೇ.
ಏನ್ ಮಾಡಿದೆ?
ಅದಕ್ಕೆ ನಂದೇ ಎಣ್ಣೆ ಅದಕ್ಕೆ ಹಾಕಿ.
ಒಳ್ಳೇದು.
ಎಷ್ಟೊತ್ತಿ ನಿಲ್ತದೆ ಗೊತ್ತಿಲ್ಲ.
ನೋಡು.
ಅದು ಇಳಿದ ಮೇಲೆ ಪೂರ್ತಿ ನಿಲ್ಲುವುದೇ.
ಸರಿ.
ಆದ್ರೆ ಎಂತ ಮಾಡುವ?
ಹ್ಮ್.
ಬರ್ಬೇಕಾದ್ರೆ ನಾವು ಒಬ್ಬನೇ ಬರ್ಲಿಲ್ಲ.
ಮತ್ತೆ?
ನನ್ನ ರಡ್ಡು ಶಿಷ್ಯರನ್ನ ಕರ್ಕೊಂಡು ಬಂದಿದ್ದೇನೆ.
ಶಿಷ್ಯರು?
ಅವೆಲ್ಲರೂ ಅಲ್ಲಿ ತಲೆತಿಂದ್ರೆ ಇನ್ನು ಯಾರು ಇಲ್ಲ.
ಎಲ್ಲಿದ್ದಾರೆ? ಹಾ.
ಆದ್ರೆ ಏನು ಮಾಡ, ಶಿಷ್ಯ ಯಾರು ಕೊಟ್ಟುಂಡ?
ಯಾರು? ಹಾ.
ಒಂದು ಶಿಷ್ಯ, ಮತ್ತೊಂದು ಶಿಷ್ಯ.
ಹಾ.
ಅದು ಒಂದು ಶಿಷ್ಯ ಯಾರು ಗೊತ್ತುಂಡ?
ಯಾರು?
ಚಾಣ ಚುಟ್ಟಿ.
ಕಾಣ್ತದೆ.
ಅದ.
ಹ್ಮ್.
ಇದು ಯಾರು ಗೊತ್ತುಂಡ?
ಯಾರು?
ಚುಣ್ಣಿ ಮೋಣ.
ಎಂತ ಎಂತ ಎಂತ?
ಚೂ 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 ನೀ ಮೋಣ.
ಹಾ. ಹೂ.
ಚೂ ಚೂ.
ಹೂನ.
ಹಾ.
ನನಗೆ ಬೇರೆ ಬೇರೆ ಕೇಳ್ತಾರೆ.
ನೀ ಮೋಣ. ಹಾ, ಚಾಣ ಚುಟ್ಟಿ ಚುಣ್ಣಿ ಮೋಣ.
ಸರಿ.
ಪೋಯಿಟೆ ಕೂಚಂಡಿ. ಎಂದ ಮಾಡುವ?
ಹಾ.
ಇವ್ರನ್ನೆಲ್ಲ ಕರೆತಂದದ್ದು ಯಾಕೆ ಗೊತ್ತುಂಡ?
ಯಾಕೆ?
ನನ್ನ ಸಮಸ್ಯೆ ಅಲ್ಲೇ.
ಮತ್ತೆ?
ನನ್ನ ಮಿತ್ರ ಒಬ್ಬ ಇದ್ದಾನೆ.
ಯಾರು?
ನಿಮಗೆ ಸೌಳ ಗೊತ್ತುಂಡ?
ಸೌಡ ಗೊತ್ತುಂಟು.
ಎಲ್ಲಿ?
ಜನ್ನಡಿ ಅಂತ.
ಸೌಡ ಅಲ್ಲಿ, ಅದು ಜಂಗಡಿ ಹತ್ರ ಆಯ್ತು.
ಮತ್ತೆ? ಹಾ.
ಸೌಡ ಅಲ್ಲ, ಸೌಳ ಸೌಳ.
ಹಾ, ಸೌಡ.
ಸೌಳ ನಾಡಿನ ಅಧಿಕಾರಿ ಶೀನಾ.
ಹ್ಮ್. ಗೌಳಿ.
ದಾವಳಿ ಶೀನ ಅಲ್ಲ, ಬ್ರಹ್ಮೇರಿ ಶೀನ ಅಲ್ಲ, ಇದು ಚಂದ್ರಸೀನ.
ಹ್ಮ್. ಚಂದ್ರಸೇನ.
ಅವ ಶಿಲ್ಪ ಬರ್ಲಿಕ್ಕೆ ಹೇಳಿದ್ದಾನೆ.
ಏನಂತೆ?
ಅವನಿಗೆ ಸ್ವಲ್ಪ ಮಾನಸಿಕ ಉಂಟು.
ಇನ್ನೂ ಕಡಿಮೆ ಆಗಿಲ್ಲ?
ಈ ವರ್ಷ ಕಡಿಮೆ ಆಗುದಿಲ್ಲ, ಇನ್ನು 2 ದಿನ ಉಂಟು. ಕಡಿಮೆ ಆದ್ರೆ ಆಯ್ತು, ಇಲ್ಲಾಂದ್ರೆ ಏತು ಹೊಳೆ ಹಾಕುದು.
ಅಲ್ಲ, ಕೊನೆ ದಿವಸ ನಾವು ಕಡಿಮೆ ಮಾಡು.
ಅದಲ್ಲೇ, ಅಂದ್ರೆ ಮಾನಸಿಕ ಅಂದ್ರೆ ಎಂದ ಅಂದ್ರೆ ಬೇರೆ ಸಮಸ್ಯೆ ಉಂಟು, ಅದಕ್ಕಾಗಿ ನನಗೆ ಬರ್ಲಿಕ್ಕೆ ಹೇಳಿದ್ದಾನೆ.
ಹಾಗೆ. ಹ್ಮ್ ಹ್ಮ್.
ಅದಕ್ಕಾಗಿ ತಡ ಮಾಡುದಲ್ಲ, ಶಿಷ್ಯರನ್ನ ಒಡಗೂಡಿಕೊಂಡು ನೇರವಾಗಿ ಸೌಳ.
ಹಾ.